ಸರ್, ನೀವು ಹೇಳಿದ್ರಿ ಆ, ವಿದ್ಯಾರ್ಥಿಗಳಿಗೆ ಆ, ಅವ್ರಿಗೆ ಹೆಲ್ಪ್ ಮಾಡುವಂತ ಕಾಲೇಜ್ ಅಂದ್ರೆ ಅಂದ್ರೆ ಅವ್ರಿಗೆ ಉನ್ನತ ಡೆವಲಪ್ಮೆಂಟ್ ಆಗುವಂತ ಕಾಲೇಜಿಗೆ ಹೋಗ್ರಿ ಅಂತಂದ್ರಿ.
Yes sir, yes sir.
ನಾನು ಎರಡ್ ಮೂರು ವಿಡಿಯೋ ಮಾಡಿ ಹಾಕಿದ್ದೀನಿ ಸರ್ ಬಾಗಲಕೋಟೆಯಲ್ಲಿ, ನಿಮಗೂ ಕೂಡ ಗೊತ್ತಿದೆ ಸರ್. ಬಾಗಲಕೋಟೆಯಲ್ಲಿ ಓಕೆ ಒಂದ್ ಕಾಲೇಜಲ್ಲಿ ನೀವಿದ್ರಿ ಸರ್.
ಹೌದು ಹೌದು ಸರ್, ಹೌದು ಹೌದು.
ಓಕೆ, ಅದು ನಮ್ಮ ಸಬ್ಸ್ಕ್ರೈಬರ್ ಕೂಡ ಗೊತ್ತಿದೆ. ಬಾಗಲಕೋಟೆಯಲ್ಲಿ ಸರ್ ಇರುವಂತ ಕಾಲೇಜ್ ಕರ್ನಾಟಕದಲ್ಲಿ ಇವಾಗ ಹೆ- ಹೆಚ್ಚು ನಂಬರ್ ಸ್ಟೂಡೆಂಟ್ ಗಳನ್ನ ಟಾಪರ್ ಗಳನ್ನ ಮಾಡಿರುವಂತ ಕಾಲೇಜ್, ಸರ್ ಇರುವಂತ ಅವ್ರ ಟೀಮ್ ಇರುವಂತ ಕಾಲೇಜ್ ಸರ್.
ನಂಬರ್ ಒನ್. ಹೌದು ಸರ್.
ಇದೆಲ್ಲ ಎಲ್ಲ ಕಡೆ ಸಿಗುತ್ತಾ? ಇಲ್ಲ, ಹೌದಾ ಸರ್? ಆಮೇಲೆ ನೀವು ಕೂಡ ಎಲ್ಲ ಕಡೆ ಸಿಗುವುದಿಲ್ಲ. ಓಕೆ ಸರ್, ಇವಾಗ ನೀವು ಹುಡ್ಕೊಂಡ್ ಬಂದಿನಿ ಸರ್ ನಾ ಈಗ ನೀವು ಬಾಗಲಕೋಟೆಯಲ್ಲಿ ಇಲ್ಲ. ಓಕೆ, ಇವಾಗ ನಾ ಬಾಗಲಕೋಟೆಯಲ್ಲಿ ಇರುವಂತ ವಿದ್ಯಾರ್ಥಿಗಳು, ಪೇರೆಂಟ್ಸ್ಗಳು ನಿಮ್ಮನ್ನ ಮೀಟ್ ಆಗ್ಬೇಕಂತಂದ್ರೆ, ಹೌದಾ ಸರ್?
ಎಸ್ ಸರ್.
ಈಗ ನೀವು ಲೈವ್ ಈಗ ವಿಡಿಯೋದಲ್ಲಿ ಹೇಳಿದ್ರಿ, ನಿಮ್ನ ಫಿಸಿಕಲಿ ನಿಮ್ಮ ಏರಿಯಾದಲ್ಲಿ ಮೀಟ್ ಆಗ್ಬೇಕಿತ್ತು, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಬಾ- ಬಾಗಲಕೋಟೆಯವರು. ಈಗ ನೀವು ಬಾಗಲಕೋಟೆಯಲ್ಲಿ ಇಲ್ಲ. ಮತ್ ಸರ್ ಇವಾಗ ನಿಮ್ ನಿಮ್ ಮೀಟ್ ಆಗ್ಬೇಕಂದ್ರೆ ನಿಮ್ ಮನೆಗೆ ಬರ್ಬೇಕಾ ಅಥವಾ ನೀವು ಏನಾದ್ರೂ ಒಂದು ಇನ್ಸ್ಟಿಟ್ಯೂಟ್ ಅಲ್ಲಿ ಇದೀರಾ ನೀವು?
ಒಳ್ಳೆ ಕ್ವಶನ್ ಸರ್. ಯಾಕೆಂದ್ರೆ ನನಗೂ ಒಂದು ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಬಂದು ಬಹಳಷ್ಟು ಪಾಲಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಕ್ಲಾರಿಫಿಕೇಶನ್ ಕೊಡೋದಕ್ಕಾಗಿಲ್ಲ ಸರ್, ಕಾರಣಾಂತರಗಳಿಂದ.
ಹಾ.
ಸೊ ಏನು ಅಂತಂದ್ರೆ ನಾನು ಸುಮಾರು ಒಂದು ಹದಿಮೂರು ಹದಿನಾಲ್ಕು ವರ್ಷಗಳ ಕಾಲ ಒಂದೇ ಸಂಸ್ಥೆ ಅಡಿಯಲ್ಲಿ ಕೆಲಸ ಮಾಡಿದ್ದೀನಿ ಸರ್. ಆ ನಾನು ಬೆಳೆದಿದ್ದೀನಿ, ನನ್ನ ಜೊತೆಗಿದ್ದವರು ಬೆಳೆದಿದ್ದಾರೆ. ಅದ್ರ ಜೊತೆಗೆ ಸಂಸ್ಥೆಯನ್ನು ಕೂಡ ನೀವೇನ್ ಹೇಳಿದ್ರಲ್ಲ ಇವಾಗ, ಆ ಸಂಸ್ಥೆಯನ್ನ ನಾನು ಟಾಪ್ ಲೆವೆಲ್ ತಂದಿದ್ದೀನಿ ಸರ್. ಓಕೆ, ಒಂದು ನಾಲ್ಕೈದು ವರ್ಷದಲ್ಲಿ ಟೇಕ್ ಓವರ್ ಮಾಡ್ಕೊಂಡ್ಮೇಲೆ ಸುಮಾರು ಒಂಬತ್ತು ರ್ಯಾಂಕ್ಗಳು ನನ್ನದೇ ಕಾಲೇಜ್. ನಾನು ಹಳೆ ಕಾಲೇಜಲ್ಲಿ ಏನಿದ್ದಲ್ಲ ಸರ್, ಅರುಣೋದಯ ಪ್ಯಾರಾಮೆಡಿಕಲ್ ಕಾಲೇಜ್ ಬಾಗಲಕೋಟೆಯಲ್ಲಿ ಒಂಬತ್ತು ರ್ಯಾಂಕ್ ಗಳನ್ನು ತೆಗೆದುಕೊಂಡು ಬಂದಿದ್ದೀನಿ ಸರ್. ಅದು ನನ್ನ ಒಬ್ಬನಿಂದ ಅಲ್ಲ, ನನ್ನ ಜೊತೆ ಇದ್ರಲ್ಲ ಟೀಮ್ ಮೆಂಬರ್ಸ್ ಏನಿದ್ರಲ್ಲ ಸರ್, ಟೀಮ್ ಮೆಂಬರ್ಸ್ ಅಂದ್ರೆ ಟೀಚರ್ಸ್ ಸರ್, ಎಕ್ಸ್ಪೀರಿಯನ್ಸ್ಡ್ ಆಗಿದ್ರು, ಸ್ಕಿಲ್ಡ್ ಆಗಿದ್ರು ಸರ್. ಓಕೆ, ನೀವು ಮೆನ್ಷನ್ ಮಾಡಿದ್ರಿ ವಿಡಿಯೋದಲ್ಲೂ ಕೂಡ, ತುಂಬಾ ಖುಷಿ ಆಯ್ತು. ಅದ್ರ ಜೊತೆಗೆ ಅಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಹೇಗೆ ರೀಚ್ ಮಾಡ್ತಿದ್ವಿ ಅಂತಂದ್ರೆ ಕೆಲವೊಂದಿಷ್ಟು ಎಜುಕೇಶನಲ್ ವಿಡಿಯೋಸ್ ಗಳನ್ನ ಸರ್. ಓಕೆ, ಈಗ ಹೇಗಿದೆ ಅಂದ್ರೆ ಈಗ ಹೊರಗಿನ ಸೆಕ್ಟರ್ ಹೇಗಿದೆ, ಪ್ರತಿಯೊಬ್ಬರಲ್ಲೂ ಕೂಡ ಪ್ರತಿಯೊಬ್ಬರ ಹತ್ರನೂ ಕೂಡ ಮೊಬೈಲ್ ಇದೆ. ಓಕೆ, ಅದ್ರ ಮುಖಾಂತರ ವಿದ್ಯಾರ್ಥಿಗಳಿಗೆ ಫೀಡ್ ಮಾಡೋದಕ್ಕೆ ನಾವು ಎಲ್ಲರೂ ಕೂಡ ಪ್ಲಾನ್ ಮಾಡಿ ವಿದ್ಯಾರ್ಥಿಗಳಿಂದ ವಿಡಿಯೋಗಳನ್ನ ಮಾಡಿ, ಓಕೆ, ಅವ್ರಿಗೆ ಅದನ್ನ ರೀಚ್ ಆಗ್ಲಿ, ಬೇರೆದವ್ರಿಗೂ ರೀಚ್ ಆಗ್ಲಿ ಅಂತೇಳಿ ನಮ್ಮ ಎಲ್ಲಾ ಟೀಮ್ ವರ್ಕರ್ಸ್ ಸರ್, ನಮ್ಮೆಲ್ಲ ಟೀಚರ್ಸ್. ಓಕೆ, ನಾನು ನೇಮ್ ಕೂಡ ಮೆನ್ಷನ್ ಮಾಡ್ತೀನಿ ಸರ್, ಮಿಸ್ಟರ್ ಜ್ಞಾನಪ್ಪ ಕಡೆಮನಿ ಅಂತ ಹೇಳಿ ಸರ್, ಅವರು ಕೂಡ ಎಂ ಎಸ್ ಸಿ ಮಾಡ್ತಾ ಇದ್ರು ಇವಾಗ. ಅದ್ರ ಜೊತೆಗೆ ಶಿವಶರಣ ಅಂತ ಹೇಳಿ, ಭೀಮಪ್ಪ ಅಂತ ಹೇಳಿ, ಸೊ ಸಾನಿಯಾ ಮೇಡಮ್, ರಜಿಯಾ ಮೇಡಮ್, ಬಂದೇ ನವಾಜ್, ನೀವೇನು ವಿಡಿಯೋಸ್ ನೋಡ್ ನೋಡ್ತಾ ಇದ್ದೀರ ಸರ್, ಬಂದೇ ನವಾಜ್ ಬನ್ನಾರ್, ಇವರೆಲ್ಲರೂ ಕೂಡ ಟೀಮ್ ಸರ್.
ಟೀಚರ್ಸ್
ಎಲ್ಲರೂ ಕೂಡ್ಕೊಂಡು ನಾವೇನ್ ಮಾಡಿದ್ವಿ ಅಂತಂದ್ರೆ ಒಂದು ಬಿಲ್ಟಪ್ ಮಾಡಿದ್ವಿ ಅದನ್ನ. ಓಕೆ, ಕಾಲೇಜನ್ನ ಬಿಲ್ಟಪ್ ಮಾಡಿ ಸುಮಾರು ಒಂಬತ್ತು ರ್ಯಾಂಕ್ ಗಳಿದೆ. ಬಟ್ ಏನು ಅಂದ್ರೆ ಅನ್ಫಾರ್ಚುನೇಟ್ ಕಾರಣಾಂತರಗಳಿಂದ ನಾವು ಯಾರು ಕೂಡ ಆ ಕಾಲೇಜಲ್ಲಿ ಇಲ್ಲ ಸರ್. ಲಾಸ್ಟ್ ಇಲ್ಲ ಸರ್.
ಈಗಿಲ್ಲ ಸರ್.
ಈಗ ಆಗಸ್ಟ್ ಫಿಫ್ಟೀನ್ತ್ ಗೆ ನಮ್ಮ ಸ್ವಾತಂತ್ರ್ಯ ಸಿಕ್ತು ಅಂತ ನಾನು ಅನ್ಕೋತೀನಿ ಸರ್.
ಬಟ್ ಸರ್ ಈಗ ಮುಂದಿನ ವರ್ಷ ರ್ಯಾಂಕ್ ಏನ್ ಮಾಡ್ಬೇಕು ಸರ್ ಈಗ?
ಎಸ್ ಸರ್, ಅದನ್ನೇ ಸರ್. ಏನು ಅಂತಂದ್ರೆ ನಾ ಎಲ್ಲ ಟೀಮ್ ಮೆಂಬರ್ಸ್ ಕೂಡ್ಕೊಂಡು ಬಾಗಲಕೋಟೆ ಡಿಸ್ಟಿಕ್ ಅಲ್ಲಿರುವಂತ ಗುಳೇದಗುಡ್ಡ ಸರ್, ಗುಳೇದಗುಡ್ಡದಲ್ಲಿ ಒಂದು ಹೊಸದಾಗಿ ಕಾಲೇಜ್ ಮಾಡಿದ್ವಿ.
ಹಾ.
ಆಲ್ರೆಡಿ ಎಕ್ಸಿಸ್ಟ್ ಇತ್ತು ಸರ್ ಆ ಸಂಸ್ಥೆ, ಶ್ರೀ ಹೊಳೆ ಹುಚ್ಚೇಶ್ವರ ಶಿಕ್ಷಣ ಸಂಸ್ಥೆ ಅಂತೇಳಿ ಸರ್.
ಆ, ಶ್ರೀಯುತ ಹೊಳಬಸು ಶೆಟ್ಟರ್ ಸರ್ ಅವರು ಅದಕ್ಕೆ ಚೇರ್ಮನ್ ಆಗಿದ್ದಾರೆ. ಸೊ ಅವರ ಅವರ ಸಂಸ್ಥೆಯಲ್ಲಿ ಸುಮಾರು ಹನ್ನೆರಡು ನೂರು ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ ಆಲ್ರೆಡಿ. ಸಿ ಬಿ ಎಸ್ ಇದೆ sir, P U C science ಇದೆ. ಅಲ್ಲಿ ನಮಗೊಂದು ಸೂರು ಕೊಟ್ಟಿದ್ದಾರೆ, ಒಂದು ಜಾಗ ಕೊಟ್ಟಿದ್ದಾರೆ paramedical courses ಗಳನ್ನ ಮಾಡ್ಕೊಳ್ಳಿಕ್ಕೆ. ಹತ್ತು ವರ್ಷದಿಂದ ಅಲ್ಲಿ ಎಕ್ಸಿಸ್ಟ್ ಆಗಿತ್ತು. ಓಕೆ, ನಾವು ಈಗ ಕಂಪ್ಲೀಟ್ ನಮ್ಮ ಟೀಚರ್ಸ್ ಏನಿದಲ್ಲ, ನಾವು ಒಂಬತ್ತು ರ್ಯಾಂಕ್ ಗಳನ್ನ ಏನ್ ಪ್ರೊಡ್ಯೂಸ್ ಮಾಡಿದಲ್ಲ, ಅವರೆಲ್ಲರೂ ಕೂಡ ಒಂದೇ ಸೂರಿನಲ್ಲಿ ಅಡಿಯಲ್ಲಿ ಇದೀವಿ. ಮುಂದಿನ ಮೂರು ನಾಲ್ಕು ವರ್ಷಗಳಲ್ಲಿ ಮತ್ತೆ ನಿಮ್ದೇ ಚಾನಲ್ ಮತ್ತೆ ಸರ್ ಗುಳೇದ ಗುಡ್ಡನ್ನ ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಇಲ್ಲಿಂದ ಒಂದು ರ್ಯಾಂಕ್ ಅನ್ನ ಕ್ರಿಯೇಟ್ ಮಾಡೇ ಮಾಡ್ತೀನಿ ಸರ್. ಅದಕ್ಕೆ ಪಾಲಕರು ಮತ್ತೆ ಸ್ಟೂಡೆಂಟ್ಸ್ ಯಾರಾದ್ರೂ ಇದ್ರೆ ಗುಳೇದ ಗುಡ್ಡಲ್ಲಿ ಇದೀನಿ, ಅಲ್ಲಿ ಬಂದು ಮೀಟ್ ಆಗ್ರಿ.
ನೋಡ್ರಿ ಸರ್ ಅಡ್ರೆಸ್ ಕೊಟ್ಟಿದಾರ. ಯಾರೆಲ್ಲ ನೀವು ಗುಳೇದ ಗುಡ್ಡದಲ್ಲಿದ್ದೀರಿ, ಆಮೇಲೆ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಮತ್ತು ಬಾಗಲಕೋಟೆ ಆಜು ಬಾಜು ಪಕ್ಕದಲ್ಲಿದ್ದೀರಿ, ಡಿಸ್ಕ್ರಿಪ್ಷನ್ ದಲ್ಲಿ ಸರ್ ನಂಬರ್ ಕೊಟ್ಟಿರ್ತೇನೆ, ಹುಡ್ಕೊಂಡ್ ಹೋಗ್ರಿ. ಹಿಂಗ ಕೇಳ್ರಿ ಅವ್ರಿಗೆಲ್ಲಾನು. ಹುಡ್ಕೊಂಡ್ ಹೋಗಿ ಹಿಡಿದು ಕೋರ್ಸ್ ಗಳನ್ನ ಕ್ಲಿಯರ್, ಮನಸ್ಸಿನಾಗ ಏನೈತೆ ಎಲ್ಲ ಡೌಟ್ ಗಳನ್ನ ಕ್ಲಿಯರ್ ಮಾಡ್ಕೊಂಡ್, ಹೌದ್ರಿ, ಈಗ ಹೆಂಗ ನೀನ್ ಕೇಳಿದಲ್ಲ, ಹೆಂಗ್ ಕೂತಿದನಲ್ಲ ಹಂಗ ಕುಂದಿಸಿ ನಿಮ್ಗೆ ಕೇಳ್ರಿ ಅವ್ರಿಗೆ, ಸರ್ ಯಾವ ಕೋರ್ಸ್ ಮಾಡ್ಬೇಕ್ರಿ, ಏನ್ ಮಾಡ್ಬೇಕ್ರಿ ಅಂತ ಹೇಳಿ. ಡಿಸ್ಕ್ರಿಪ್ಷನ್ ಕೂಡ ನಾನು ನಂಬರ್ ಕೊಟ್ಟಿರ್ತೇನೆ, ಅಥವಾ ಸ್ಕ್ರಾಲ್ ಆಗ್ತಾ ಇದೆ ನೋಡ್ರಿ ಈಗ. ಈ ನಂಬರ್ ಸ್ಕ್ರಾಲ್ ಸ್ಕ್ರಾಲ್ ಆಗ್ತಿರ್ತೈತಿ. ಆ ನಂಬರ್ ತಗೊಂಡ ಸರ್ ಕಾಂಟ್ಯಾಕ್ಟ್ ಮಾಡ್ರಿ. ಈ ಏರಿಯಾದಲ್ಲಿ ಇರೋರ್ಗೆ, ಓಕೆ, ಈ ಏರಿಯಾದಲ್ಲಿ ಇರೋರಿಗೆ ಕಾಂಟ್ಯಾಕ್ಟ್ ಮಾಡ್ಕೋಬಹುದು, ಅಥವಾ ಬ- ಹೊರಗಡೆ ಇರೋರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಸರ್, ಹಂಗಾದ್ರೆ ಗುಳೇದಗುಡ್ಡ ಇನ್ನೊಂದ್ ಎರಡು ಮೂರು ವರ್ಷದಲ್ಲಿ ಟಾಪರ್ ತಗೊಂಡ್ಬರ್ತೀರ ಅಂದಂಗ ಆಯ್ತು.
ಹಂಡ್ರೆಡ್ ಪರ್ಸೆಂಟ್ ಸರ್, ನಾವೆಲ್ಲ ಟೀಚರ್ಸ್ ಏನಿದಾವಲ್ಲ ಡೆಡಿಕೇಟೆಡ್.
ಅಂದ್ರೆ ಡಬ್ಬಿ ಕಟ್ಕೊಂಡ್ ಕೂತೀರಿ ಸರ್ ನೀವು ರ್ಯಾಂಕ್ ತಗೊಂಡ್ಬರ್ ಸರ್ ಹಿಂಗ್ ಮಾಡಿಲ್ಲ ಸರ್, ನಮ್ ಧಾರವಾಡಕ್ ಬಂದ್ಬಿಡಿ ಸರ್ ಹಂಗಾರೆ.
ಏ ಇಲ್ಲ ಸರ್, ಹಂಗೆ ಮಾಡ್ತೀವಿ ಸರ್, ಮಾಡೋಣ ಸರ್. ನನಗೆ ಅದಕ್ಕೆ ಸರ್ ಕರ್ನಾಟಕದಲ್ಲಿರುವಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ಲಿ ಅಂತಾನೆ ಸರ್, ಹೆಲ್ಪ್ ಆಗ್ಲಿ ಅಂತೇಳಿ ನಮ್ಮ ಟೀಮ್ನವರು ಲರ್ನಿಂಗ್ ಬ್ರೈನ್ಸ್ ಅಂತಿದೆ ಸರ್, ಬಹಳಷ್ಟು ಜನ ನೋಡಿರ್ತಾರೆ.
ಹೌದು ಸರ್, ನಾನು ನೋಡ್ತಿರ್ತೀನಿ ಅದನ್ನ, ನಾನು ನೋಡ್ತಿರ್ತೇನೆ.
ಓಕೆ, ಅದರಲ್ಲಿ ನಾವು ವಿಡಿಯೋಸ್ ಗಳನ್ನ ಪೋಸ್ಟ್ ಮಾಡ್ತೀವಿ ಸರ್. ವಿಡಿಯೋಸ್ ಯಾವುದು? ಪ್ಯಾರಾಮೆಡಿಕಲ್ ಸಂಬಂಧಿತ ವಿಡಿಯೋಸ್ಗಳು, ಕ್ಲಾಸಸ್ ಗಳಾಗ್ಲಿ, ಲ್ಯಾಬ್ ಟೆಕ್ನಿಷಿಯನ್ಸ್, ಹೆಲ್ತ್, ಓಕೆ, ಆ ಎಲ್ಲಾ ವಿಡಿಯೋಸ್ಗಳು ಕೂಡ ಅಂದ್ರೆ ಈ ಮೂಲಕ ಬೇರೆ ವಿದ್ಯಾರ್ಥಿಗಳ, ಬೇರೆ ಡಿಸ್ಟ್ರಿಕ್ಟ್ ಅಲ್ಲಿ ವಿದ್ಯಾರ್ಥಿಗಳಿದಲ್ಲ, ಅವ್ರಿಗೂ ಹೆಲ್ಪ್ ಆಗ್ಲಿ ಅಂತಾನೆ ಮಾಡ್ತಾ ಇದೀವಿ ಸರ್.
ಹೆಲ್ಪ್ ಆಗುತ್ತೆ ಸರ್, ಹೆಲ್ಪ್ ಆಗುತ್ತೆ ಸರ್, ಹೆಲ್ಪ್ ಅಂತ ಹಂಡ್ರೆಡ್ ಪರ್ಸೆಂಟ್.
ಅದನ್ನು ಯೂಸ್ ಮಾಡ್ಕೊಳ್ಳಿ ಸರ್, ತೊಂದರೆ ಇಲ್ಲ.